So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶನಿವಾರ. ಇವತ್ತು ನನ್ನ ರುಟೀನ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಟೂ ಡೇಸಿಂದ ನಾನು ಯಾವುದೇ ವ್ಲಾಗ್ಸ್ನ ಮಾಡಿರಲಿಲ್ಲ, because office ಕೆಲಸ ಇತ್ತು, ಮನೆ ಕೆಲಸ ಇತ್ತು, ಆ್ಯಂಡ್ ನಮ್ಮ ಝೂಝುಗೂ ಕೂಡ ಹುಷಾರಿರಲಿಲ್ಲ. ಸೊ ಅದಕ್ಕೋಸ್ಕರ ಯಾವುದೇ ರೀತಿ ವ್ಲಾಗ್ಸ್ನ ನಾನು ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇವಾಗ ಅವಳನ್ನ ಹಾಸ್ಪಿಟಲಿಗೆ ಬೇರೆ ಕರ್ಕೊಂಡು ಹೋಗಬೇಕು, ಮತ್ತು ಡ್ರಿಪ್ಸ್ ಎಲ್ಲ ಹಾಕಿದರು. ಸೊ ತೋರಿಸ್ತೀನಿ ಬನ್ನಿ ಅವಳ ಸಿಚುವೇಶನ್ ಹೆಂಗಿದೆ ಅಂತ ಅಂದ್ಬಿಟ್ಟು. ಹುಷಾರಿರಲಿಲ್ಲ, ಜ್ವರ ಎಲ್ಲ ಇತ್ತು, ಸುಸ್ತೆಲ್ಲ ಇತ್ತು. ಸೊ ಅದಕ್ಕೋಸ್ಕರ. ಸುಜು, ಎಲ್ಲಿ ಹಬ್ಬ ಆಗಿರೋದು ನಿನಗೆ? ತೋರಿಸು. ಕೋಪ, ಎಲ್ಲದಕ್ಕೂ ಕೋಪ. ಡ್ರಿಪ್ಸ್ ಹಾಕಿದ್ರಲ್ಲ, ಅದು ಹಂಗೆ ಇದೆ, ಇವತ್ತು ತೆಗಿಸ್ಬೇಕು. ಕೋಪ ಮಾಡ್ಕೋಬಾರ್ದು ಸುಜು, ಅದು ಅವಳಿಗೆ ನೋವಾಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ಅವಳಂಗೆ ರಿಯಾಕ್ಟ್ ಮಾಡ್ತಿರೋದು. ನೋಡಿದ್ರಲ್ಲ ನಮ್ಮ ಝೂಝು ಸಿಚುಯೇಷನ್ನು. ಇದು ನೋಡ್ರಿ, ಅವಳದು ರಿಪೋರ್ಟ್ ಬೇರೆ. ಆ್ಯಕ್ಚುಲಿ ಯಾವಾಗ ಹೋಗಿದ್ದು ಅಂತಂದರೆ ಟೆಂತ್ ನೈಟ್ ಏನೋ ಹೋಗಿದ್ದು. ಅಲ್ಲಿಂದ ರಿಟರ್ನ್ ಬರೋಷ್ಟರಲ್ಲೇ ಒನ್ ಓ ಕ್ಲಾಕ್ ಆಯಿತು. ಅವಳದು ರಿಪೋರ್ಟ್ ಬೇರೆ, ಬ್ಲಡ್ ಟೆಸ್ಟು ಎಲ್ಲ ಮಾಡಿಸಿದ್ದೀವಿ. ಯಾಕಂದರೆ ಅಷ್ಟು ಹುಷಾರಿರಲಿಲ್ಲ, ಫುಲ್ಲು ಸುಸ್ತಾಗಿ ಹೋಗಿದ್ಲು. ಮತ್ತು ಫಾಲೋ ಅಪ್ಸ್ ಮಾಡ್ತಾಯಿದ್ದಿದ್ದು ಎಲ್ಲ ಇದೆ. ಇದು ಬ್ಲಡ್ ರಿಪೋರ್ಟು, ಅದರಲ್ಲೆಲ್ಲ ನಾರ್ಮಲ್ ಇದೆ, ಬಟ್ ಸ್ವಲ್ಪ ಜ್ವರ ಕಮ್ಮಿ ಆಗಿರಲಿಲ್ಲ ಅವಳಿಗೆ. ಒನ್ not three ಡಿಗ್ರೀಸೋ ಏನೋ ಇತ್ತು. ಅದು ಡ್ರಿಪ್ಸ್ ಹಂಗೆ ಹಾಕಿದ್ದಾರೆ ಸಿರಿಂಜ್, ಇವತ್ತು ತೆಗಿತಾರೆ. ಸೊ ಇವತ್ತು ಹೋಗಿ ತೆಗೆಸ್ಕೊಂಬರ್ಬೇಕು ನಮ್ಮ ಝೂಝುಗೆ, ನೋಡಬೇಕು. ಅದಕ್ಕೆ ಆಮೇಲೆ ಟ್ಯಾಬ್ಲೆಟ್ಸು ಎಲ್ಲ ಕೊಡ್ತಾರೆ ಅವಳಿಗೆ. ಇದು ನಮ್ಮ ಝೂಝು ಪರಿಸ್ಥಿತಿ ನೋಡಿ ಹೆಂಗೆ ಕೂತವಳೆ. ಸುಜು ಸೂಜು ಅಷ್ಟೆ. ಹಾಸ್ಪಿಟ್ಲಿಗೆ ಹೋಗೋಣಮ್ಮ, ಹಾಸ್ಪಿಟಲ್. ಈ hospital pet hospital twenty four into seven ತೆಗೆದಿರುತ್ತೆ. So ಚೆನ್ನಾಗಿ ನೋಡ್ತಾರೆ ಹಾಸ್ಪಿಟಲಲ್ಲೂ ಕೂಡ. ಸೊ ಚೆನ್ನಾಗಿ ಇದು ಮಾಡ್ತಾರೆ. ಸೊ ಇವತ್ತು ಲಾಸ್ಟ್ ಡೇ, ಇವಳಿಗೆ ತೋರಿಸ್ಬಿಟ್ಟು ಮುಗಿಸಿದ್ರೆ ನಮ್ಮ ಝೂಝು ಆರಾಮಾಗ್ತಾಳೆ. ಸೂಸು ಅವನಮ್ಮ ನೋಡಿ, ಕಾಲು ಇನ್ನೂ ತೆಗ್ದಿಲ್ಲ, ತೆಗಿಸ್ಬೇಕು. ಇವಾಗ ಹೋಗಿ ತೆಗಿಸ್ಬೇಕು. ಟಿಫನ್ ಎಲ್ಲ ಆಗಿದೆ. ಸೊ ಟಿಫನ್ ಎಲ್ಲ ಆಗಿದೆ, ಅವಳನ್ನ ಕರ್ಕೊಂಡು ಹೋಗಿ ತೆಗೆಸಿ ಮತ್ತೆ ರಿಟರ್ನ್ ಬಂದು ಅಡುಗೆ ಗಿಡ್ಗೆ ಮಾಡ್ಕೊಬೇಕು. ತೋರಿಸ್ತೀನಿ ನನ್ನ ರುಟೀನು. ಹೆದರ್ಕೊಂಡು ಒಳಗಡೆ ಸೋಫಾ ಕೆಳಗಡೆ ಬಚ್ಚಿಟ್ಕೊತಾವಳೆ. ಝೂಝು Suzu ಅಷ್ಟೇ, ಬರಲ್ಲ ಇನ್ನು. ಸೊ ಅವಳಿಗೆ ಮೊನ್ನೆ ನೈಟ್ ಸಡನ್ನಾಗಿ ಜ್ವರ ಆ ಥರ ಎಲ್ಲ ಬಂದಿದ್ದು. ಅವಳನ್ನ ಕರ್ಕೊಂಡೋಗಿ ರಿಟರ್ನ್ ಮನೆಗೆ ಕರ್ಕೊಂಬರೋಷ್ಟ್ರಲ್ಲಿ ಒನ್ ಓ ಕ್ಲಾಕ್ ಆಯಿತು. ಆ್ಯಂಡ್ ಅದೇ ಥರ ಟೂ ಡೇಸು ಫಾಲೋ ಅಪ್ ಎಲ್ಲ ಮಾಡಿದ್ವಿ. ಇವಾಗ ಸ್ವಲ್ಪ ಪರವಾಗಿಲ್ಲ. ಅದರೊಳಗೆ ಡ್ರಿಪ್ಸ್ ಎಲ್ಲ ಹಾಕಿದ್ರಲ್ಲ, ಸೊ ಸಿರೆಂಜ್ ಅದೆಲ್ಲ ಹಂಗೆ ಇಟ್ಬಿಟ್ಟಿದ್ದಾರೆ. ಸೊ ಅದು ತೆಗಿಬೇಕು. ಆ್ಯಂಡ್ ಅನ್ಕೊಬೋದು ಏನಕ್ಕೆ ನಾಯಿಗೆಲ್ಲ ಈ ಥರ ಎಲ್ಲ ನೋಡ್ಕೋಬೇಕು ಅಂತ. ಬಟ್ ಅವಳನ್ನ ನಾವು ನಾಯಿ ಅಂತಲೇ ಅಂದ್ಕೊಂಡಿಲ್ಲ, ನಮ್ಮ ಮನೆ ಫ್ಯಾಮಿಲಿ ಮೆಂಬರ್ ಅವಳು. ಸೊ ಅದಕ್ಕೋಸ್ಕರ ಇಷ್ಟೊಂದೆಲ್ಲ ಕೇರ್ ತೊಗೊಂಡು ತೋರಿಸಿರೋದು. ಸೊ ಬೇರೆಯವರೆಲ್ಲ ಹೆಂಗೆ ನೋಡ್ಕೊತಾರೆ ಏನು ಅಂತ ಗೊತ್ತಿಲ್ಲ, ಬಟ್ ನಾವು ನಮ್ಮ ಮನೆ ಫ್ಯಾಮಿಲಿ ಮೆಂಬರ್ ಅಂತಲೇ ನೋಡ್ಕೊಳೋದು ಅವಳನ್ನ. ಸೊ ಅದಕ್ಕೋಸ್ಕರ ಇವಾಗ ಅವಳನ್ನ ಕರ್ಕೊಂಡು ಹೋಗ್ಬೇಕು ಹಾಸ್ಪಿಟಲ್ಗೆ. ಕರ್ಕೊಂಡೋಗಿ ಅಲ್ಲಿಂದ ಅಲ್ಲಿ ಎಷ್ಟು ರೋದನೆ ಕೊಡ್ತಾಳೆ ತೋರಿಸ್ತೀನಿ, ಸಾಧ್ಯವಾದರೆ ವಿಡಿಯೋ ಮಾಡಿಕೊಂಡು. ಒಂದು ಔಷಧಿ ಹಾಕ್ಸ್ಕೊಳಲ್ಲ, ಒಂದು ಇದು ಹಾಕ್ಸ್ಕೊಳಲ್ಲ. ಸೊ ಸಿಕ್ಕಾಪಟ್ಟೆ ಇದು ಮಾಡ್ತಾಳೆ. ಬನ್ನಿ ಹಾಸ್ಪಿಟ್ಲಲ್ಲಿ ಹೋಗ್ತಾ ನಾನು ತೋರಿಸ್ತೀನಿ. ಅದು ತಗೋ ಆಚಕು. ಅವನು ಹೆಂಗೆ ಇದು ಮಾಡವನೆ?
ಸ್ಕ್ರೂ ಡ್ರೈವರ್ ಗಿಡ್ರೈವರ್ ಏನಿಲ್ವಾ?
ಇಲ್ಲ, ಹಿಂಗೆ ಈ ಕಡೆ
ಚಿಕ್ಕ
ಎಳ್ನೀರು ಬೇಕಾ ಸೂಸು? ಬರ್ತಾನೆ ಇಲ್ಲ ಅದು.
ಗಂಜಿ ದೊಡ್ಡ.
ಸುಜು ಎಳ್ನೀರು ಲೇ. ಸೊ ಎಳ್ನೀರು ಕುಡ್ಕೊಂಡು ಇವಾಗ ಹೊರಡೋದು.
So ಇವಾಗ ಮಧ್ಯಾಹ್ನದ ಅಡುಗೆಗೆ ಚಿಕನ್ ಬಿರಿಯಾನಿ ಮತ್ತು ಗ್ರೇವಿ ಮಾಡ್ಕೊಳ್ಳೋಣ ಅಂತ ನಮ್ಮ ಝೂಝುನ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಎಲ್ಲ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಟೈಮ್ ಇವಾಗ ಟೈಮ್ ಇವಾಗ ಒಂದು ಎರಡು ಮುಕ್ಕಾಲು ಆಗ್ತಾ ಬರ್ತಾ ಇದೆ. ಈ ಕಡೆ ಚಿಕನ್ ತೊಳೆದಿಟ್ಕೊಂಡಿದ್ದೀನಿ. ಇದು ರುಬ್ಬೋದಕ್ಕೆ ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲ ಏನಪ್ಪ ಪಲಾವ್ ಸಾಮಾನು, ಚಕ್ಕೆ, ಲವಂಗ, ಸೋಂಪು, ಒಂದು ಮರಾಠಿ ಮೊಗ್ಗು, ಪಲಾವ್ ಎಲೆ ಇಷ್ಟಿತ್ತು ತೊಗೊಂಡಿದ್ದೀನಿ. ಇದು ಪೌಡರ್ಸು, ಉಪ್ಪು, ಅರಿಶಿನ, ಗರಂ ಮಸಾಲ ಮತ್ತು ಧನಿಯಾ ಪೌಡರು. ಇಲ್ಲಿ ಟೊಮ್ಯಾಟೊ ಮತ್ತು ಈರುಳ್ಳಿ ಇಷ್ಟೇ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಫಸ್ಟ್ ಬಿರಿಯಾನಿಗೆ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ನಾನು ಗ್ರೇವಿ ಏನಾದ್ರು ಮಾಡ್ಕೊಳ್ಳೋಣ ಅಂತ. ಬನ್ನಿ ಯಾವ ರೀತಿ ಮಾಡ್ತೀನಿ ಏನು ಎತ್ತ ಅಂತ ತೋರಿಸ್ತೀನಿ. ಇವಾಗ ಒಂದು ಕುಕ್ಕರಲ್ಲೇ ನಾನು ಮಾಡ್ಕೊತಾ ಇದ್ದೀನಿ. ಪಲಾವ್ ಸಾಮಾನು ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆಗ್ತಾಯಿರಲಿ, ಅಷ್ಟರಲ್ಲಿ ನಾನಿದು ಮಸಾಲೆ ರುಬ್ಕೊಂಬಿಡೋಣ ಅಂತ. ಇದು ಮಸಾಲೆ ರುಬ್ಕೊಂಡ್ರೆ ಲೈಕ್ ಚಿಕ್ಕದೊಂದು ಜಾರ್ ಇಟ್ಕೊಂಡಿದ್ದೀನಿ. ಸೊ ಮಸಾಲೆ ಎಲ್ಲ ರುಬ್ಕೊತೀನಿ ಇದು. ಇವಾಗ ನೋಡಿ, ಇದು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮರ್ತೋಗಿದೆ, ನಿಂಬೆಹಣ್ಣು ಒಂದು ಬೇಕು ಚಿಕ್ಕದು, ದೊಡ್ಡದಾದರೆ ಒಂದು ಅರ್ಧ ಹೋಳು ನಿಂಬೆಹಣ್ಣು. ಸೊ ಇಲ್ಲಿ ಪೇಸ್ಟ್ ರೆಡಿಯಾಗಿದೆ, ಇದು ಆಮೇಲೆ ಹಾಕ್ಕೊತೀನಿ. ಆ್ಯಂಡ್ ಇವಾಗ ಸ್ವಲ್ಪ ಟೊಮ್ಯಾಟೊ ಟೊಮ್ಯಾಟೊ ಒಂದು ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊನೂ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಟೊಮೆಟೊನೂ ಚೆನ್ನಾಗಿ ಸ್ವಲ್ಪ ಸ್ಮ್ಯಾಶ್ ಆಗೋ ತನಕ ಬಾಡಿಸ್ಕೋಬೇಕಾಗುತ್ತೆ. ಆಮೇಲೆ ಚಿಕನ್ ಮತ್ತು ಮಸಾಲೆ ಹಾಕ್ಕೊಳೋದು. ಇವಾಗ ಇಲ್ಲಿ ನಾನು ಚಿಕನ್ನು ಹಾಕ್ಕೊಂಡಿದ್ದೀನಿ. ಚಿಕನ್ ಸ್ವಲ್ಪನೇ ಹಾಕ್ಕೊಂಡಿರೋದು, ಗ್ರೇವಿಗೆ ಜಾಸ್ತಿ ಹಾಕೋಣ ಅಂತ. ಇದನ್ನು ಇವಾಗ ಫಸ್ಟು ಇದರಲ್ಲಿ ಈರುಳ್ಳಿ, ಟೊಮ್ಯಾಟೊ ಎಣ್ಣೆಲಿ ಫ್ರೈ ಮಾಡಿಕೊಂಡು ಆಮೇಲೆ ಸ್ಪೈಸಸ್ ಹಾಕ್ಕೊತೀನಿ. ಒಂದು ಎರಡು ನಿಮಿಷ ಆಗಲಿ, ಆವಾಗ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಇದೊಂದು ಟೂ ಮಿನಿಟ್ಸ್ ಆಗಿದೆ. ಇವಾಗ ಇದಕ್ಕೆ ಉಪ್ಪು, ಅರಿಶಿನ, ಗರಂ ಮಸಾಲ ಮತ್ತು ಧನಿಯಾ ಪೌಡರ್ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಆಮೇಲೆ ರುಬ್ಬಿರೋವಂಥ ಪೇಸ್ಟ್ ಹಾಕ್ಕೊಳೋದು. ಇದರಲ್ಲಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಆಮೇಲೆ ರುಬ್ಬಿರೋ ಪೇಸ್ಟ್ ಹಾಕ್ಕೊಂಡು ಅದರಲ್ಲೂ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು.
ಇವಾಗ ಇದಕ್ಕೆ ನೋಡಿ, ಇದು ಮಸಾಲೆ ಹಾಕ್ಕೊಂಡಿದ್ನಲ್ಲ, ಅದು ಚೆನ್ನಾಗಿ ಎಣ್ಣೆ ಬಿಟ್ಕೋತಾ ಇದೆ, ಅಂದರೆ ಫ್ರೈ ಚೆನ್ನಾಗಿ ಮಾಡಿದ್ದೀನಿ. ಇವಾಗ ಇದಕ್ಕೆ ರುಬ್ಬಿರೋ ಪೇಸ್ಟು ರುಬ್ಬಿರೋ ಪೇಸ್ಟ್ ಹಾಕ್ಕೊಂಡು ಇದು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಬೇಕು. ಅದು ಚೆನ್ನಾಗಿ ಮಸಾಲೆ ಎಲ್ಲ ಬಾಯ್ಲ್ ಆಗಬೇಕು, ಎಲ್ಲ ಹಸಿದೆ ಹಾಕಿದ್ವಲ್ಲ ಅದಕ್ಕೋಸ್ಕರ ಇದು ಚೆನ್ನಾಗಿ ಕುಕ್ ಆಗಲಿ. ಇವಾಗ ಇದು ಇವಾಗ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಇಲ್ಲಿ ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇವಾಗ ಇದಕ್ಕೆ ನಾನು ಒಂದು ಕಪ್ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ಎರಡು I mean ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ಎರಡು ಗ್ಲಾಸಷ್ಟು ನೀರು. ಇದು ಕುದ್ದಾದಮೇಲೆ ಒಂದು ನಿಂಬೆಹಣ್ಣು ರಸ ಹಿಂಡ್ಕೊತೀನಿ. ಇದು ಸ್ವಲ್ಪ ಕುದಿಲಿ, ಆಮೇಲೆ ಉಪ್ಪು ಖಾರ ನೋಡ್ಕೊಳೋದು. ಇವಾಗ ಇಲ್ಲಿ ಕುದೀತಾ ಇದೆಯಲ್ಲ, ಸೊ ಇವಾಗ ನಾನು ನಿಂಬೆಹಣ್ಣು ಹಿಂಡ್ಕೊಂಬಿಡ್ತೀನಿ. ದೊಡ್ಡದಾದರೆ ಒಂದು ಅರ್ಧ ನಿಂಬೆಹಣ್ಣು ಸಾಕು, ಚಿಕ್ಕದಾದರೆ ಲೈಕ್ ಇದೊಂದು ಒಂದು ನಿಂಬೆಹಣ್ಣು ಹಾಕ್ಕೊಳ್ಳಿ, ದೊಡ್ಡದಾದರೆ ಅರ್ಧ ನಿಂಬೆಹಣ್ಣು. ಸೊ ಇದು ಸ್ವಲ್ಪ ಕುದೀಲಿ, ಉಪ್ಪು ಖಾರ ನೋಡಿಕೊಂಡು ನಾನು ಅಕ್ಕಿ ಹಾಕ್ಕೋತೀನಿ. ಇವಾಗ ನಾನು ಬಿರಿಯಾನಿಗೆ ಅಕ್ಕಿನೂ ಹಾಕ್ಕೊಂಡು ಉಪ್ಪು ಖಾರ ಎಲ್ಲ ನೋಡಿ ಕುಕ್ಕರ್ ಮುಚ್ಕೊಂಡಿದ್ದೀನಿ. ಒಂದು ಎರಡು ವಿಷಿಲ್ ಬೇಕಾಗುತ್ತೆ ಇದಾಗಲಿ. ಅಷ್ಟರಲ್ಲಿ ಈ ಕಡೆ ಮೊಸರು ಬಜ್ಜಿ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಮೊಸರು ಬಜ್ಜಿ ರೆಡಿ ಮಾಡ್ಕೊತೀನಿ, ಆಮೇಲೆ ಗ್ರೇವಿನ ಹೇಗೆ ರೆಡಿ ಮಾಡ್ಕೊತೀನಿ ಅಂದ್ಬಿಟ್ಟು ತೋರಿಸ್ತೀನಿ, ಏನೇನು ಐಟಮ್ಸ್ ಬೇಕು ಅಂತಂದ್ಬಿಟ್ಟು. ಇಲ್ಲಿ ಇವಾಗ ಕುಕ್ಕರು ಕೂಡ ಆರಿ ಆರಿದೆ. ಸೊ ಮೊಸರು ಬಜ್ಜಿನೂ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗ್ರೇವಿಗೆ ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದು ಬಂದು ಈರುಳ್ಳಿ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಟೊಮ್ಯಾಟೊ ಒಂದು ನಾಲ್ಕು ಟೊಮೆಟೊ ರುಬ್ಕೊಂಡಿದ್ದೀನಿ. ಈರುಳ್ಳಿ ಬಂದು ಎರಡು ಈರುಳ್ಳಿ ತೊಗೊಂಡಿದ್ದೆ, ಇದೊಂದು ಸ್ವಲ್ಪ ಒಗ್ಗರಣೆಗೆ ಇಟ್ಕೊಂಡು ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಿ. ಈ ಪೌಡರ್ ಬಂದು ಅರಿಶಿನ ಪುಡಿ, ಉಪ್ಪು, ಚಿಲ್ಲಿ ಪೌಡರ್, ಧನಿಯಾ ಪೌಡರ್. ಇದು ಬಂದು ಮೆಣಸು ಮತ್ತು ಜೀರಿಗೆನ ಕುಟ್ಟು ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಎರಡೂ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊತೀನಿ, ಜಸ್ಟ್ ಸ್ವಲ್ಪ ಅಷ್ಟೇ, ಜಸ್ಟ್ ಅದು ಫ್ಲೇವರ್ ಬಿಡೋ ತನಕ. ಇವಾಗ ಇದಕ್ಕೆ ರುಬ್ಬಿರೋದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಅದೊಂದು ಸ್ವಲ್ಪ ಘಮ ಹೋಗ್ಬೇಕಷ್ಟೆ, ಅಲ್ಲಿ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು.
ಇದೊಂದು ಸ್ವಲ್ಪ ಘಮ ಬಿಟ್ಕೊಂಡ್ಮೇಲೆ ಟೊಮೆಟೊ ಪ್ಯೂರಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಬಾಡಿಸ್ಕೋಬೇಕು. ಇವಾಗಿದು ಟೊಮ್ಯಾಟೊ ಎಲ್ಲ ಚೆನ್ನಾಗಿ ನಾನು ಫ್ರೈ ಮಾಡ್ಕೊಂಡಾದಮೇಲೆ ಘಮ ಎಲ್ಲ ಬಿಟ್ಮೇಲೆ ಚಿಕನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಚಿಕನು ಒಂದು ಫೈವ್ ಮಿನಿಟ್ಸ್ ಇದ್ರ ಜೊತೆ ಕುಕ್ ಆಗಲಿ, ಆಮೇಲೆ ಪೌಡರ್ಸ್ನ ಹಾಕ್ಕೊಳೋದು. ಆ್ಯಂಡ್ ಗ್ರೇವಿಗೆ ನಮಗೆ ಎಷ್ಟು ಬೇಕೋ ಟೆಕ್ಸ್ಚರ್ ನೋಡಿಕೊಂಡು ನೀರನ್ನ ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ಇದೊಂದು ಎರಡು ಒಂದು ಮೂರು ನಾಲ್ಕು ನಿಮಿಷ ಬೇಯಲಿ ಚೆನ್ನಾಗಿ, ಅಪ್ರಾಕ್ಸಿಮೇಟ್ಲಿ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಕುಕ್ ಆಗಲಿ. ಇವಾಗ ಇದಕ್ಕೆ ಎಲ್ಲ ಪೌಡರ್ಸ್ ಎಲ್ಲ ಹಾಕ್ಕೋತಾ ಇದ್ದೀನಿ. ಪೌಡರ್ಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಚೆನ್ನಾಗಿ ಕುಕ್ ಆಗಬೇಕು. ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀರು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಇದು ನಾನು ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ಇದಕ್ಕೆ ಒಂದು ಗ್ಲಾಸ್ ನೀರು ಕೂಡ ಹಾಕ್ಕೊಂಡಿದ್ದೀನಿ ನಾನು. ಆ್ಯಂಡ್ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊತೀನಿ. ಚೆನ್ನಾಗಿ ಬಾಯ್ಲ್ ಆಗಲಿ. ಆಮೇಲೆ ಉಪ್ಪು ಖಾರ ನೋಡಿಬಿಟ್ಟು ಉಪ್ಪು ಖಾರ ಬೇಕು ಅಂದರೆ ಹಾಕ್ಕೊತೀನಿ. ಗ್ರೇವಿನೂ ಕೂಡ ಇವಾಗ ಆಲ್ಮೋಸ್ಟ್ ರೆಡಿ ಆಗ್ತಾ ಬರ್ತಾ ಇದೆ. ಇನ್ನೊಂದು ಐದು ನಿಮಿಷ ಉಪ್ಪು ಖಾರನೂ ಎಲ್ಲ ನೋಡಿಕೊಂಡು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ಅಂತ ಹಾಕ್ಕೊಂಡೆ. ಇದನ್ನು ಕೂಡ ಇನ್ನೇನು ರೆಡಿ ಆಗುತ್ತೆ. ನಾನು ಫೈವ್ ಮಿನಿಟ್ಸು ತೋರಿಸ್ತೀನಿ ಇವತ್ತಿನ ಶನಿವಾರದ ನಾನ್ ವೆಜ್ ಊಟ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ರುಚಿನೂ ಕೂಡ ಇದು ತುಂಬಾ ಚೆನ್ನಾಗಿ ಬಂದಿದೆ. ಸೊ ಒಂದು ಸ್ವಲ್ಪ ಇನ್ನೊಂದು ಫೈವ್ ಮಿನಿಟ್ಸ್ ಬೇಯಲಿ ಇದು.
So finally chicken biryani, gravy, ಮೊಸರು ಬಜ್ಜಿ ಆ್ಯಂಡ್ ಸೌತೆಕಾಯಿ ಇವತ್ತಿನ ಮಧ್ಯಾಹ್ನದ ಊಟ ರೆಡಿ ಆಗಿದೆ. ಇವಾಗ ಊಟ ಮಾಡ್ಕೊಬೇಕು. ಲೇಟಾಗೋಗಿದೆ, ಫೋರ್ ಓ ಕ್ಲಾಕ್ ಆಗೋಗಿದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.